ಹಲೋ ನನ್ನ ಪುಟಾಣಿ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಕತೆ ಕೇಳದೆ ತುಂಬ ದಿನಗಳಾಯಿತು ಅಲ್ವಾ? ಇರಲಿ. ಇವತ್ತು ನಾನು ನಿಮಗೆ ಹೇಳ್ತಾ ಇರೋ ಕಥೆ ಭಕ್ತ ಅಂಬರೀಷನ ಕತೆ. ಅಂಬರೀಷ ಇಕ್ಷ್ವಾಕು ವಂಶದ ರಾಜ, ಮಹಾನ್ ವಿಷ್ಣು ಭಕ್ತ. ಹರಿಭಕ್ತಿಯ ಜೊತೆಗೆ ದಾನ ಧರ್ಮ ಮಾಡ್ತಾ, ವ್ರತಾಚರಣೆಗಳನ್ನ ಮಾಡ್ತಾ ಧರ್ಮಿಷ್ಠನಾಗಿ ರಾಜ್ಯಭಾರ ಮಾಡ್ತಾ ಇರ್ತಾನೆ. ಅಂಬರೀಷ ವಿಶೇಷವಾಗಿ ಏಕಾದಶಿ ವ್ರತದ ಆಚರಣೆ ಮಾಡ್ತಾ ಇರ್ತಾನೆ. ಈ ವ್ರತದ ಆಚರಣೆ ಹೇಗಪ್ಪ ಅಂದರೆ, ಏಕಾದಶಿ ದಿನ ಪೂರ್ತಿ ನಿರಾಹಾರಿಯಾಗಿದ್ದು ದ್ವಾದಶಿ ದಿನ ಪಾರಣೆ ಮಾಡಿ ವ್ರತವನ್ನು ಮುಗಿಸೋದು. ಈ ವ್ರತದಲ್ಲಿ ಏಕಾದಶಿ ದಿನ ಉಪವಾಸ ಇರೋದು ಎಷ್ಟು ಮುಖ್ಯನೋ ದ್ವಾದಶಿ ದಿನ ಭೋಜನ ಮಾಡೋದು ಕೂಡ ಅಷ್ಟೇ ಮುಖ್ಯ. ಅಂದರೆ ದ್ವಾದಶಿಯ ತಿಥಿ ಮುಗಿಯೋ ಮೊದಲೇ ಭೋಜನ ಮುಗಿಸಿರ್ಬೇಕು, ಆಗ ಮಾತ್ರ ವ್ರತ ಸಂಪನ್ನ ಆಗುತ್ತೆ. ಹೀಗೆ ಒಂದು ಏಕಾದಶಿ ದಿನ ಅಂಬರೀಷ ಮಹಾರಾಜ ಪತ್ನಿ ಜೊತೆ ಸೇರಿ ಉಪವಾಸ ಮಾಡ್ತಿರ್ತಾನೆ. ಮಾರನೇ ದಿನ ದ್ವಾದಶಿ ತಿಥಿ ಕೇವಲ ಒಂದು ಮುಹೂರ್ತದವರೆಗೆ ಮಾತ್ರ ಇರುತ್ತೆ. ಹಾಗಾಗಿ ಅಂಬರೀಷ ಬೆಳಿಗ್ಗೆ ಬೇಗ ಎದ್ದು ಸ್ನಾನ, ಸಂಧ್ಯಾ ವಂದನೆ, ದೇವತಾರ್ಚನೆ ಎಲ್ಲ ಮುಗಿಸಿ ಇನ್ನೇನು ಭೋಜನಕ್ಕೆ ಕೂತ್ಕೊಳ್ಬೇಕು ಅನ್ನೋ ಅಷ್ಟರಲ್ಲಿ ದೂರ್ವಾಸ ಮಹರ್ಷಿಗಳು ತಮ್ಮ ಶಿಷ್ಯರ ಸಮೇತ ರಾಜನ ಅರಮನೆಗೆ ಬರ್ತಾರೆ. ಬಂದ ಅತಿಥಿಗಳನ್ನು ನೋಡಿ ಅಂಬರೀಷ ಮಹಾರಾಜನಿಗೆ ತುಂಬ ಸಂತೋಷ ಆಗುತ್ತೆ. ಅವರನ್ನು ಉಪಚರಿಸಿ ದ್ವಾದಶಿ ಪಾರಣೆಗೆ ಆಹ್ವಾನ ಕೊಡ್ತಾನೆ. ಆಗ ದೂರ್ವಾಸರು ತಾವು ಶಿಷ್ಯರ ಸಮೇತ ನದಿ ಸ್ನಾನ ಮಾಡಿ ಬರ್ತೀವಿ, ಆಮೇಲೆ ಪಾರಣೆ ಮಾಡ್ತೀವಿ ಅಂತ ಹೇಳಿ ನದಿ ಕಡೆ ಹೋಗ್ತಾರೆ. ಹೋದವರು ಎಷ್ಟು ಹೊತ್ತಾದರೂ ಬರೋದೇ ಇಲ್ಲ. ಅಷ್ಟು ಹೊತ್ತಿಗೆ ದ್ವಾದಶಿ ತಿಥಿ ಮುಗಿತಾ ಬರುತ್ತೆ. ಅಂಬರೀಷ ಈಗ ಧರ್ಮ ಸಂಕಟಕ್ಕೆ ಒಳಗಾಗ್ತಾನೆ. ದ್ವಾದಶಿ ತಿಥಿ ಮುಗಿಯೋ ಮೊದಲು ಪಾರಣೆ ಅಂದರೆ ಭೋಜನ ಮಾಡದೇ ಇದ್ದರೆ ವ್ರತ ಪೂರ್ತಿಯಾಗಲ್ಲ. ಆದರೆ ಮನೆಗೆ ಬಂದಿರೋ ಅತಿಥಿಗಳನ್ನು ಬಿಟ್ಟು ಊಟ ಮಾಡೋ ಹಾಗೂ ಇಲ್ಲ. ಏನು ಮಾಡೋದು ಅನ್ನೋ ಸಂದಿಗ್ಧದಲ್ಲಿ ಬೀಳ್ತಾನೆ ಮಹಾರಾಜ. ಆಗ ರಾಜದ ಆಸ್ಥಾನದಲ್ಲಿ ಇದ್ದ ಪಂಡಿತರು ಹೇಳ್ತಾರೆ, ಒಂದು ಉದ್ಧರಣೆ ದೇವರ ತೀರ್ಥವನ್ನು ತೆಗೆದುಕೊಂಡ್ಬಿಟ್ರೆ ವ್ರತಭಂಗ ಕೂಡ ಆಗಲ್ಲ, ಜೊತೆಗೆ ಬಂದಿರೋ ಅತಿಥಿಗಳಿಗೆ ಅವಮರ್ಯಾದೆ ಮಾಡಿದ ಹಾಗೆ ಕೂಡ ಆಗಲ್ಲ ಅಂತ ಹೇಳ್ತಾರೆ. ಆದ್ದರಿಂದ ಮಹಾರಾಜ, ನೀನು ದೇವರ ತೀರ್ಥವನ್ನು ಸೇವಿಸು ಅಂತ ಸಲಹೆ ಕೊಡ್ತಾರೆ. ಅಂಬರೀಷ ಮಹಾರಾಜನಿಗೂ ಈ ಸಲಹೆ ಸರಿ ಅನಿಸುತ್ತೆ. ತೀರ್ಥ ಸ್ವೀಕಾರ ಮಾಡ್ತಾನೆ.
ಅದೇ ಸಮಯಕ್ಕೆ ದೂರ್ವಾಸರು ಅಲ್ಲಿಗೆ ಬರ್ತಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ದೂರ್ವಾಸರಿಗೆ ತುಂಬ ಕೋಪ ಜಾಸ್ತಿ. ರಾಜ ಅಂಬರೀಷ ತಮ್ಮನ್ನು ಬಿಟ್ಟು ಪಾರಣೆ ಮುಗಿಸ್ದ ಅಂತ ಅವರಿಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ. ತಕ್ಷಣ ಅವರು ತಮ್ಮ ಜಟೆನ ಜೋರಾಗಿ ಅಲ್ಲಾಡಿಸ್ತಾರೆ. ಅವರ ಜಟೆಯಿಂದ ಒಂದು ದುಷ್ಟಶಕ್ತಿ ಹೊರಗೆ ಬರುತ್ತೆ. ಆ ದುಷ್ಟಶಕ್ತಿಯನ್ನು ನೋಡಿ ಅಂಬರೀಷ ಮಹಾರಾಜ ಬೆದರೋದಿಲ್ಲ. ಸುಮ್ಮನೆ ಕಣ್ಣು ಮುಚ್ಚಿ ಕೈ ಮುಗಿದುಕೊಂಡು ಭಗವಂತನ ಸ್ಮರಣೆ ಮಾಡೋಕ್ಕೆ ಶುರು ಮಾಡ್ತಾನೆ. ತನ್ನ ಭಕ್ತ ಸಂಕಟದಲ್ಲಿ ಇದ್ದಾಗ ಶ್ರೀಹರಿ ಸುಮ್ಮನೆ ಇರ್ತಾನಾ? ಖಂಡಿತ ಇಲ್ಲ. ಶ್ರೀಹರಿ ತನ್ನ ಭಕ್ತನ ರಕ್ಷಣೆಗಾಗಿ ತನ್ನ ಕೈಯಲ್ಲಿ ಇದ್ದ ಸುದರ್ಶನ ಚಕ್ರವನ್ನೇ ಕಳಿಸ್ಬಿಡ್ತಾನೆ. ಆ ಸುದರ್ಶನ ಚಕ್ರ ದೂರ್ವಾಸರ ಜಟೆಯಿಂದ ಬಂದ ದುಷ್ಟಶಕ್ತಿಯನ್ನು ಕತ್ತರಿಸಿ ಹಾಕಿಬಿಡುತ್ತೆ. ಆದರೆ ಚಕ್ರ ಆಮೇಲೆ ಅಷ್ಟಕ್ಕೆ ಸುಮ್ಮನಾಗೋದಿಲ್ಲ. ರಾಜನ ಮೇಲೆ ದುಷ್ಟಶಕ್ತಿ ಪ್ರಯೋಗಿಸಿದ ದೂರ್ವಾಸರ ಹಿಂದೆ ಬೀಳುತ್ತೆ. ದೂರ್ವಾಸರು ಹೆದರಿ ಸೀದಾ ಬ್ರಹ್ಮನ ಬಳಿ ಹೋಗ್ತಾರೆ. ಆಗ ಬ್ರಹ್ಮ ನನ್ನಿಂದ ಈ ಚಕ್ರವನ್ನು ತಡೆದು ನಿಲ್ಲಿಸೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಚಕ್ರ ದೂರ್ವಾಸರು ಬೆನ್ನು ಬಿಡೋದಿಲ್ಲ. ಬ್ರಹ್ಮಲೋಕದಿಂದ ಸೀದಾ ಶಿವನ ಬಳಿಗೆ ಹೋಗ್ತಾರೆ. ಶಿವ ಕೂಡ ಚಕ್ರದ ಉಪಸಂಹಾರ ನನ್ನಿಂದ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಆಗ ದೂರ್ವಾಸರು ಕಂಗಾಲಾಗಿ ವಿಷ್ಣುವಿನ ಹತ್ರ ಹೋಗ್ತಾರೆ. ವಿಷ್ಣುವಿನ ಹತ್ರ ಹೋಗ್ಬಿಟ್ಟು, ಅಯ್ಯ ವಿಷ್ಣು, ನೀನಾದರೂ ಈ ಚಕ್ರವನ್ನು ತಡೆದು ನಿಲ್ಲಿಸು ಅಂತ ಹೇಳ್ತಾರೆ. ಆಗ ವಿಷ್ಣು ಮುಗುಳ್ನಗ್ತಾ, ಸುದರ್ಶನ ಚಕ್ರ ನನ್ನದೇ ಆದರೂ ಅದೀಗ ಅಂಬರೀಷನ ರಕ್ಷಣೆಗಾಗಿ ಹೊರಟಿದೆ. ನಾನು ಭಕ್ತ ಪರಾಧೀನ, ಹಾಗಾಗಿ ನನ್ನ ಮಾತನ್ನು ಕೂಡ ಚಕ್ರ ಕೇಳೋದಿಲ್ಲ ಅಂತ ಹೇಳ್ತಾನೆ. ಜೊತೆಗೆ ನೀವೀಗ ಅಂಬರೀಷನ ಬಳಿ ಹೋಗಿ ಬೇಡಿಕೊಂಡ್ರೆ ಮಾತ್ರ ನಿಮಗೆ ಈ ಚಕ್ರದಿಂದ ಮುಕ್ತಿ ಅಂತ ಹೇಳಿ ದೂರ್ವಾಸರನ್ನ ಕಳಿಸಿಬಿಡ್ತಾನೆ. ಬೇರೆ ಮಾರ್ಗ ಇಲ್ಲದೆ ದೂರ್ವಾಸರು ಅಂಬರೀಷನ ಬಳಿಗೆ ಬರ್ತಾರೆ. ತನ್ನ ಬೆನ್ನಟ್ಟಿ ಬರ್ತಾ ಇರೋ ಸುದರ್ಶನ ಚಕ್ರದಿಂದ ತನ್ನನ್ನು ಕಾಪಾಡು ಅಂತ ಕೇಳಿಕೊಳ್ತಾರೆ. ಆಗ ಅಂಬರೀಷ ಸುದರ್ಶನ ಚಕ್ರದ ಮುಂದೆ ಕೈ ಮುಗಿದು ನಿಂತು ದೂರ್ವಾಸರಿಗೆ ಏನೂ ಹಾನಿ ಮಾಡದೇ ಇರೋ ಥರ ಬೇಡಿಕೊಳ್ತಾನೆ. ಅವನ ಪ್ರಾರ್ಥನೆಯನ್ನು ಮನ್ನಿಸಿ ಸುದರ್ಶನ ಚಕ್ರ ತನ್ನ ಲೋಕಕ್ಕೆ ಹಿಂದಿರುಗಿ ಹೋಗುತ್ತೆ. ದೂರ್ವಾಸರು ತಮ್ಮ ದುಡುಕುತನಕ್ಕೆ ನಾಚಿಕೆ ಪಟ್ಟು ಅಂಬರೀಷ್ನಲ್ಲಿ ಕ್ಷಮೆ ಕೇಳಿ ಅವನಿಗೆ ಆಶೀರ್ವಾದ ಮಾಡಿ ಅಲ್ಲಿಂದ ಹೊರಟು ಹೋಗ್ತಾರೆ. ಈ ಕಥೆಯಿಂದ ನಾವೇನು ತಿಳ್ಕೊಳ್ಬೋದು? ಭಗವಂತ ಯಾವತ್ತೂ ತನ್ನ ಭಕ್ತರಿಗೆ ಅವಮಾನ ಆಗೋದಕ್ಕೆ ಬಿಡೋದಿಲ್ಲ.
ಸದಾ ಅವರ ರಕ್ಷಣೆಗೆ ಅವರ ಬೆನ್ನ ಹಿಂದೆಯೇ ಇರ್ತಾನೆ ಅನ್ನೋದನ್ನು ನಾವು ಈ ಕಥೆಯಿಂದ ತಿಳ್ಕೊಳ್ಬೋದು. ಹಾಗೆ ದೂರ್ವಾಸರು ಕೂಡ ಭಗವಂತನ ಭಕ್ತಿಯ ಮಹಿಮೆಯನ್ನು ಜಗತ್ತಿಗೆ ತೋರಿಸೋದಕ್ಕೋಸ್ಕರ ಈ ರೀತಿ ನಡ್ಕೊಳ್ತಾರೆಯೇ ಹೊರತು ಅಹಂಕಾರದಿಂದ ಅಲ್ಲ. ಅವರು ಕೋಪ ಮಾಡಿಕೊಂಡ ಕಾರಣದಿಂದನೇ ಎಲ್ಲರಿಗೂ ಅಂಬರೀಷನ ವ್ರತನಿಷ್ಠೆ ಜೊತೆಗೆ ಭಗವಂತ ತನ್ನ ಭಕ್ತರ ಮೇಲೆ ತೋರಿಸೋ ಅಮಿತವಾದ ಪ್ರೀತಿ ಬಗ್ಗೆ ತಿಳಿದಿತ್ತು ಅಲ್ವಾ? ಕಥೆ ಇಷ್ಟ ಆಯಿತಾ? ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಕತೆ ಜೊತೆ ಮತ್ತೆ ಬರ್ತೀನಿ. ಈಗ ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ಕಥೆನ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಇನ್ನೂ ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.